ಚಿಕ್ಕೋಡಿಯಲ್ಲಿ ನಲವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಕರಗಾಂವ್ ಏತ ನೀರಾವರಿ ಯೋಜನೆಗೆ ಇಂದು ಹೊಸ ತಿರುವು ದೊರಕಿದ್ದು, ರೈತರು ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸಿ ಚಿಕ್ಕೋಡಿಯನ್ನ ಬಂದ್ ಮಾಡಿದ್ರು. ಕರಗಾಂವ್ ಸೇರಿದಂತೆ ಸುಮಾರು ಮೂವತ್ತು ಹಳ್ಳಿಗಳ ರೈತರು ಮೂರು ಸಾವಿರದಿಂದ ನಾಲ್ಕು ಸಾವಿರ ಹೆಕ್ಟೇರ್ ಜಮೀನುಗಳಿಗೆ ನೀರು ಪೂರೈಕೆ ಆಗುತ್ತಿರೋದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರೈತರು ಆರೋಪಿಸುವಂತೆ ಅನೇಕ ವರ್ಷಗಳಿಂದ ಶಾಸಕರು, ಸಂಸದರು, ಸಚಿವರು ನಿರಂತರವಾಗಿ ಆಶ್ವಾಸನೆ ನೀಡಿದ್ರೂ ಯೋಜನೆ ಕೇವಲ ಮಾತಿನಲ್ಲಿ ಮಾತ್ರ ಸೀಮಿತವಾಗಿದೆ. ಎರಡು ವರ್ಷಗಳ ಹಿಂದೆ ರಾಯಬಾಗ ಮತಕ್ಷೇತ್ರದ ಶಾಸಕ ಡಿಎಂ ಐಹೊಳೆ ಅವರು ಅಡಿಪಾಯ ಹಾಕಿ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ರು. ಅದು ಚುನಾವಣೆಗಷ್ಟೇ ಸೀಮಿತವಾಗಿತ್ತು ಎಂದು ರೈತರು ಅಸಮಾಧಾನವನ್ನು ಹೊರಹಾಕಿದ್ರು. ಇಂದಿನ ಚಿಕ್ಕೋಡಿ ಬಂದ್ಗೆ ನ್ಯಾಯವಾದಿಗಳು, ಕನ್ನಡಪರ ಹೋರಾಟಗಾರರು, ಕರವೇ ಕಾರ್ಯಕರ್ತರು, ಮಹಿಳಾ ಸಂಘಟನೆಗಳು ಸೇರಿದಂತೆ ಹಲವು ಸಂಘಟನೆಗಳ ಬೆಂಬಲ ದೊರಕಿತು.
ರೈತ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಇವರ ನೇತೃತ್ವದಲ್ಲಿ ಚುನ್ನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಕೂಡ್ಗಿ ಅವರ ನೇತೃತ್ವದಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ನಮ್ಮ ಚಿಕ್ಕೋಡಿ ನ್ಯಾಯವಾದಿ ವಕೀಲರ ಸಂಘ ಇವತ್ತು ನಾವು ಸಭೆ ಕರೆದು ಸರ್ವಾನುಮತದಿಂದ ಅವರೇನು ಹೋರಾಟಕ್ಕೆ ನಾವು ಬೆಂಬಲ ವ್ಯಕ್ತಪಡಿಸ್ತೇವೆ. ಅವರು ಏನು ಈ ರೈತ ಸಂಘಟನೆಯವರು ಏನು ಒಂದು ಹೆಜ್ಜೆ ತಗೋತಾರೆ, ಆ ಹೆಜ್ಜೆಗೆ ಪ್ರತಿಯೊಂದು ಹಂತದಲ್ಲಿ ನಾವು ರೈತರ ಬೆನ್ನೆಲುಬಾಗಿ ಅವರಿಗೆ ತನು ಮನ ಮತ್ತು ಧನದಿಂದ ನಮ್ಮ ಸಂಘದ ಎಲ್ಲ ಸದಸ್ಯರು ಅವರಿಗೆ ಬೆಂಬಲ ವ್ಯಕ್ತಪಡಿಸ್ತೀವಿ ಅಂತ ಹೇಳಿ ಇವತ್ತು ನಾವು ಅವರ ಬೆಂಬಲ ಸೂಚಿಸಿ ಈ ಒಂದು ಸಭೆಗೆ ನಾವು ಬಂದಿದ್ದೀವಿ. ಕೋರ್ಟ್ಗರ ನಾವು ಬಹಿಷ್ಕಾರ ಮಾಡಕ್ಕೆ ಬರಂಗಿಲ್ಲ ರೀ. ಯಾರು ಹಜರಾಗವ್ರು ಆಗತ್ತಾರೋ, ನಾವು ಏನು ಸದಸ್ಯರಿದೆ ನೋಡ್ರಿ, ಇವರು ಬೆಂಬಲ ವ್ಯಕ್ತ. ನಾವು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ನಮಗೆ ಬಹಿಷ್ಕಾರ ಮತ್ತು ಹೊರಗೆ ಉಳಿಯಕ್ಕೆ ಬರಂಗಿಲ್ಲ. ಅದಕ್ಕೆ ಯಾರು ಹಜಾರ್ ಆಗತ್ತಾರ. ನಾವೇನೈತೆ ನೋಡ್ರಿ, ಮೆಜಾರಿಟಿ ನೂರೊಳಗೆ ಎಪ್ಪತ್ತೈದರಿಂದ ಎಂಬತ್ತು ಜನ ಬಂದು ಇಲ್ಲಿ ನಾವು ಏನು ಮಾಡಿದ್ವಿ, ಈ ಬಂದು ಬೆಂಬಲ ವ್ಯಕ್ತಪಡಿಸಿದ್ವಿ.
ಕರಗಾಂವ್ ಏತ ನೀರಾವರಿಯಿಂದ ನೀರು ಸಿಗದೆ ತತ್ತರಿಸ್ತಾ ಇರುವಂತಹ ಪ್ರಮುಖ ಹಳ್ಳಿಗಳು ಕರಗಾಂವ್, ಡೋಣವಾಡ, ಬಂಬಲವಾಡ, ಬೆಳಕೋಡ ಗೇಟ್, ಹಿಟ್ಟನಾಳ, ನಾಗರ ಮುನ್ನೋಳಿ, ಉಮರಾಣಿ, ಕುಂಗಟೋಳಿ, ಬೆನ್ನಿ ಬೇನಿಹಳ್ಳಿ, ಕಮಾತ್ಯನಟ್ಟಿ, ಮುಗಳಿ, ಮಜಲಟ್ಟಿ, ಖಾಜಗೌಡನಹಟ್ಟಿ, ತೋರಣಹಳ್ಳಿ, ಹತ್ತರವಾಟ, ಜೈನಾಪುರ, ಕರೋಶಿ ಹಾಗೂ ಸುತ್ತಮುತ್ತಲಿನ ಅನೇಕ ತೋಟಪಟ್ಟಿಗಳು. ಈ ಎಲ್ಲ ಪ್ರದೇಶಗಳ ಕೃಷಿಕರು ನೀರಿನ ಅಭಾವದಿಂದ ಸಂಕಷ್ಟಕ್ಕೆ ಸಿಲುಕಿರೋದ್ರಿಂದ ನೀರು ಬೇಕೇ ಬೇಕು ಎಂಬ ನಿಟ್ಟಿನಲ್ಲಿ ಇಂದು ಭಾರೀ ಪ್ರಮಾಣದ ಪ್ರತಿಭಟನೆ ನಡೆಯಿತು.
ಈಗ ಸಚಿವರ ಮೇಲೆ ಏನು ನಮ್ಮದೇ ವಿರೋಧ ಇಲ್ಲ. ಯಾಕಂದ್ರೆ ಅದು ಸಚಿವರ ಜವಾಬ್ದಾರಿ ಅನ್ನೋದಕ್ಕಿಂತ ಹೆಚ್ಚು ಹಿಂದೂ ಕೂಡ ಗೋವಿಂದ ಕಾರಜೋಳ ನೀರಾವರಿ ಮಂತ್ರಿ ಇದ್ದರು, ಅವರು ಕೂಡ ಬಂದು ಉದ್ಘಾಟನೆ ಮಾಡಿದ್ರು. ಈ ಭಾಗದ ಶಾಸಕರಾಗಿರ್ತಕ್ಕಂಥ ಐಹೊಳೆ ಸಾಹೇಬರು ಒಂದು ಎರಡು ಮೂರು ಸಲ ಪೂಜೆ ಮಾಡ್ಯಾನ. ಪೂಜೆ ಮಾಡಿ ಮತ್ತು ಅದು ಏನದ ಏನು ಒಬ್ಬ ಮಂತ್ರಿ ಬಂದು ಪೂಜೆ ಮಾಡಿ ಇನ್ನೂ ಒಂದು ಕಲ್ಲ ಕೆಲಸ ಮಾಡಿಲ್ಲ, ಬರೀ ಪೂಜೆ ಮಾಡೋದು ಇವ್ರದ್ದೇನು ಉದ್ಯೋಗನ ಅನ್ನುವಂಥದ್ದು ಈ ಭಾಗದ ಜನರಿಗೆ ಮೂವತ್ತು ಹಳ್ಳಿ ಇವತ್ತು ಕರಗಾಂವ್ ಏತ್ ನೀರಾವರಿ ಇರ್ಬೋದು, ಮತ್ತು ಇವತ್ತೇನು ಹನುಮಾನ್ ಏತ್ ನೀರಾವರಿ ಇರ್ಬೋದು, ಎರಡು ಏತ್ ನೀರಾವರಿ ಯೋಜನೆಯನ್ನು ಇವತ್ತು ಇವರೇನ ಶಾಸಕರ ದಿಕ್ ತಪ್ಪಿಸುವಂತ ಕೆಲಸ ನಲವತ್ತು ವರ್ಷ ಆತ್ ಮಾಡತ್ತಾರ. ಈ ಸೊಬಗು ಬೇಡ ಅಂತೇಳಿ ಇವತ್ತು ರೈತರೆಲ್ಲ ಸೇರಿದಾರ. ನಿಮ್ ಪೂಜಾ ಮಾಡೋದು ಬೇಕಾಗಿಲ್ಲ, ವರ್ಕ್ ಎಲ್ಲ ಮುಗಿದ ಮೇಲೆ ಪೂಜೆ ಮಾಡ್ಬೇಕು. ಎರಡ್ ಸಲ ಪೂಜೆ ಮಾಡೋದು ಉದ್ಘಾಟನೆ ನೀವೇ ಹೇಳ್ರಿ ಹಂಗಾರ. ದಿವಸ ಪೂಜೆನ ಮಾಡೋದ?
ಈಗ ತಮ್ಮ ಹೋರಾಟದ ಕಿಚ್ಚು.
ನಾವು ಪೂಜೆ ಆದ ಮನ್ಯಾಗ ಅಲ್ಲೇ ದೇವ್ರ ಜಗಲಿ ಮುಂದೆ ಪೂಜೆ ಮಾಡೋದು. ವರ್ಕ್ ಎಲ್ಲ ಮುಗಿದ ಮೇಲೆ ಪೂಜೆ ಮಾಡ್ಬೇಕಾಗಿತ್ತ. ವರ್ಕ್ ಎಲ್ಲ ಮುಗಿದ ಮೇಲೆ ಪೂಜೆ ಮಾಡ್ರೆ ನಾವೆಲ್ಲ ನಾಡಿನ ಈ ಭಾಗದ ರೈತರೆಲ್ಲ ಅವ್ರನ್ನ ಗೌರವಿಸ್ತಿದ್ದು. ಈಗೂ ಹತ್ತು ಸಲ ಪೂಜೆ ಮಾಡ್ಯಾರ, ಇವತ್ತು ಪೂಜೆ ಮಾಡಕ್ ಹೋಗ್ಯಾರ. ನಿನ್ನೇನೋ ಅದನ್ನ ಅಗ್ರಿಮೆಂಟ್ ಮಾಡ್ಕೊಂಡಾರ ಈ ಹೋರಾಟಕ್ಕೆ ಅಂಜಿ. ಏನ ಚಿಕ್ಕೋಡಿ ಒಳಗ ಈ ಭಾಗದ ನಮ್ಮ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ಹೋರಾಟ ನಡೆಯುತ್ತಾನಂದ್ರೆ ಭಯ ಬಿದ್ದು ಈಗ ಜಾಗ ಖರೀದಿ ಮಾಡಿನ ಮತ್ತು ಕೂಡ ಪೂಜಾಕ್ ಹೋಗ್ಯಾರ. ಅವ್ರು ಬರ್ಲಿ, ವೇಟ್ ಮಾಡತ್ತು. ಅವ್ರು ಬಂದ ಲಿಖಿತ ರೂಪದಾಗ ಐದ್ನೂರು ಕೋಟಿ ರೂಪಾಯಿ ಮತ್ತು ಹನುಮಾನ್ ಏತ್ ನೀರಾವರಿ ಯೋಜನೆದ ಲಿಖಿತವಾಗಿ ಅವ್ರು ಗಟ್ಟಿವಾಗಿ ಇಲ್ಲಿ ಸಂದೇಶನ ಈ ಸಮಾಜ ಮುಂದೆ ಕೊಡ್ಬೇಕು. ಇದು ಜನಾಂದೋಲನ ಮುಂದೆ ಕೊಟ್ಟಾಗ ಜನ ಅದನ್ನ ತೀರ್ಮಾನ ಮಾಡ್ತಾರ. ತೀರ್ಮಾನ ಮಾಡಿ ಅದನ್ನ ಜನ ಒಪ್ಕೊಂಡ್ರಂದ್ರ ಅವ್ರಿಗೆ ಭವಿಷ್ಯ ಐತಿ. ಇಲ್ಲ ಅಂತಂದ್ರ ಈ ಬರೇ ಪೂಜೆ ಮಾಡ್ತಕ್ಕಂಥ ನಾಟಕನ ನಾವ್ ಯಾರು ಕೂಡ ನಂಬುದಿಲ್ಲ. ಹಾ, ತಮಗೂ ಗೊತ್ತೈತಿ. ಇವತ್ತು ಯಾಕ ಅದನ್ನ ಗೋವಿಂದ ಕಾರಜೋಳ ಅಂದ್ರ ಒಬ್ಬ ಮಂತ್ರಿ ಇದ್ಲ, ಹಾ, ಆಮೇಲೆ ಸಣ್ಣ ಹುಡುಗ.
ಈಗ ಡಿ ಎಂ ಐಹೊಳೆ ಅವ್ರು ಹೇಳ್ತಾರೆ ಸರ್, ಅಧಿಕಾರದೊಳಗಡೆ ನಾವು ಪೂಜೆ ಮಾಡಿದ್ವಿ, ಅದಕ್ಕೆ ಕಾಂಗ್ರೆಸ್ ಸರ್ಕಾರದವರು ಹಣ ಕೊಡ್ಲಿಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಆರಂಭ ಮಾಡಿ.
ಈಗ ಯಾರು ಕೊಟ್ರತ್ತ? ಅದ ಈಗ ಯಾರು ಕೊಟ್ರು?
ಅದೇ ತಾವು ಹೇಳ್ಬೇಕು ಸರ್.
ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಕೊಟ್ರು ಪಾಪ ರೊಕ್ಕ. ಹಂಗಾರೆ ಶಾಸಕ ಜವಾಬ್ದಾರಿಯನ್ನು ಕೊಂಡ್ಬೇಕಾಗಿತ್ತು. ಅಧಿವೇಶನ ಮುಂದೆ ಸುವರ್ಣಸೌಧ ಮತ್ತು ವಿಧಾನಸೌಧ ಮುಂದೆ ಕೂತು ಪ್ರತಿಭಟನೆ ಮಾಡ್ಬೇಕಾಗಿತ್ತು. ನನ್ನ ಕರಗಾಂವ ಏತ್ ನೀರಾವರಿ, ಹನುಮಾನ್ ಏತ್ ನೀರಾವರಿ ನನ್ನ ಜನರಿಗೆ ಮೂವತ್ತು ವರ್ಷದಿಂದ ನಾ ಸುಳ್ಳು ಹೇಳಿನು, ನನಗ ಆ ಆ ಜನರಿಗೆ ನಾನು ನ್ಯಾಯ ಕೊಡ್ಬೇಕಾಗೈತಿ ಅಂತೇಳಿ ಹೋರಾಟ ಮಾಡ್ಬೇಕಾಗಿತ್ತು. ಏನ್ ಹೋರಾಟ ಮಾಡ್ಯಾರ? ಪೂಜೆ ಮಾಡಕ್ ಗೊತ್ತಾಕೈತಿ, ಅದನ್ನ ಸ್ಯಾಂಕ್ಷನ್ ಮಾಡ್ಸೋದು ಗೊತ್ತಾಗಲ್ಲ. ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಸ್ಯಾಂಕ್ಷನ್ ಮಾಡಿ ಕೊಟ್ಟಾರ, ಇರ್ಲಿ. ಈಗ ಯಾರ್ದು ನಾವು ನೋಡು, ಈ ರಾಜಕಾರಣ ವ್ಯವಸ್ಥೆ ಬೇಡ. ಹಿಂದೇನಾಗೈತೆ ಅನ್ನೋದು ಕೇಳ್ಕೊತ ಕೊಂಡಾಕು ಕೂಡ ಟೈಮಿಂಗ್ ಇಲ್ಲ. ಹಿಂದೆಲ್ಲ ಹಾಳಿಗೆ ಹಚ್ಚಿದಾರ. ಈಗ ಮುಂದೆ ಎರಡು ದಿವಸನಾಗ ಐದ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮುಗಿಸ್ತಾರೋ, ಹನುಮಾನ್ ಏತ್ ನೀರಾವರಿಯನ್ನು ಮುಗಿಸ್ತಾರ ಅನ್ನುವಂಥದ್ದು ನಿಖರವಾಗಿ ಈ ಜನ ಸಮುದಾಯ ಮುಂದೆ, ನಾನು ರೈತ ದೇವರುಗಳ ಮುಂದೆ ಬಂದು ಹೇಳ್ತಕ್ಕಂಥ ಕೆಲಸ ಮಾಡ್ಬೇಕು. ಅವಾಗ ತೀರ್ಮಾನ ಆಗ್ತದೆ. ಹಾ.